ನಮಸ್ಕಾರ. ದಯವಿಟ್ಟು ಈ ಪ್ರದರ್ಶನದ ಮಧ್ಯೆ ರಸಭಂಗ ಮಾಡಿದ್ದಕ್ಕೆ ಕ್ಷಮೆ ಇರಲಿ ಅಂತ ವಿನಂತಿ ಮಾಡಿಕೊಳ್ಳುತ್ತೇನೆ. ಮೊಟ್ಟ ಮೊದಲಿಗೆ ನಾನು ಹೇಳಬೇಕಾದ್ದು, ಅಬ್ಬರದ ಮಹಿಷನನ್ನು ನೋಡಿದ್ದೀರಿ ನೀವು, ಆದರೆ ನಮಗೆ ಕಾಣದಂತೆ ಒಸರುವ ಬೆವರ ಹನಿಗಳನ್ನು ಲೆಕ್ಕ ಇಟ್ಟವರಿಲ್ಲ. ಆ ಶ್ರಮ ಸಾಧ್ಯವಾದ ಪ್ರಯತ್ನದೊಂದಿಗೆ ನಮಗೆ ಸಂತೋಷ ಕೊಟ್ಟ ಕಲಾವಿದರಿಗೆ ಒಂದು ಚಪ್ಪಾಳೆ ಕೊಟ್ಟು ಬಿಡಿ ಅಂತ ಮೊದಲು. ಕಾರ್ಯಕ್ರಮ ಒಂದು 10 ನಿಮಿಷದ ಕಾರ್ಯಕ್ರಮವನ್ನು ನಾವು ಮಧ್ಯದಲ್ಲಿ ಪೂರೈಸಿ ಬಿಡುತ್ತೇವೆ. ನಿಮ್ಮೆಲ್ಲರ ಸಹಕಾರ ಇರಲಿ. ವಿಶೇಷ ಏನು ಅಂತಂದ್ರೆ, ಈಗ ನಾವು ನಡೆಸ್ತಾ ಇರುವಂಥದ್ದು ಭಾಗವತರಾದಂತಹ ಪಟ್ಲ ಸತೀಶ್ ಶೆಟ್ಟಿ ಅವರಿಗೂ ಒಂದು ಅಭಿನಂದನೆ. ನಿಮ್ಮ ಅದ್ದೂರಿಯ ಚಪ್ಪಾಳೆಯ ಸದ್ದು ಕೇಳಿದರೆ ಸತೀಶಣ್ಣ ರಂಗಕ್ಕೆ ಬರ್ತಾರೆ. ಅವರನ್ನು ಅತ್ಯಂತ ಪ್ರೀತಿ ಗೌರವದಿಂದ ಈ ರಂಗಸ್ಥಳಕ್ಕೆ ಬರಮಾಡಿಕೊಳ್ತಾ, ಇದೇ ಹೊತ್ತಿನಲ್ಲಿ ಗೌರವಾನ್ವಿತರಾದಂಥ ವಿಜಯಾನಂದ ಶೆಟ್ಟಿಯವರು ಹಾಗೂ ದಿನೇಶ್ ಶೆಟ್ಟಿಯವರು, ಪ್ರವೀಣ್ ಬನ್ಸಾಲಿ ಅವರು ತಾವು ಕೂಡ ವೇದಿಕೆಯಲ್ಲಿ ಜೊತೆಯಾಗಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸತೀಶಣ್ಣ ದಯವಿಟ್ಟು ಮುಂದಿನ ಆಸನದಲ್ಲಿ ಆಸೀನರಾಗುವಂತೆ ಪ್ರೀತಿಪೂರ್ವಕ ಕೇಳಿಕೆ ಇದೆ. ಬಂಧುಗಳೇ, ನಾನು ಆಗ ಹೇಳಿದೆ, ಪಟ್ಲ ಸತೀಶ್ ಶೆಟ್ಟಿ ಅವರ ಬಗ್ಗೆ ತುಂಬ ನಾನು ಮಾತನಾಡುವುದಿಲ್ಲ, ನಿಮಗೆ ಮತ್ತೆ ಹೇಳುತ್ತೇನೆ ಅಂತ. ಬಹುಶಃ ಯಕ್ಷಗಾನ ಕಲಾವಿದನಾಗಿ ತನಗೆ ಕೊಟ್ಟಂತಹ ಸ್ವರ ಸಂಪತ್ತು, ಆ ಸದ್ವಿದ್ಯೆ ಏನಿದೆ ಅದು ನನ್ನದಲ್ಲ, ಅಪ್ಪ ಅಮ್ಮನ ಆಶೀರ್ವಾದ ಮತ್ತು ದೇವತಾನುಗ್ರಹ, ಕಟೀಲಿನ ಭ್ರಾಮರಿಯ ಪ್ರಸಾದ ಅಂತ ಹೇಳುತ್ತಾ ನಿಮ್ಮೆಲ್ಲರ ಹಾರೈಕೆಯ ಬಲದಿಂದ ನಾನು ರಂಗದಲ್ಲಿದ್ದೇನೆ ಅಂತ ಹೇಳುವ ವಿನಯಶೀಲ ಪಟ್ಲ ಸತೀಶ ಶೆಟ್ಟಿಯ ಬಗ್ಗೆ ನಮಗೆ ಅಪಾರವಾದಂತಹ ಅಭಿಮಾನ ಇದೆ. ಅದರ ಜೊತೆ ಜೊತೆಗೆ ಒಬ್ಬ ಕಲಾವಿದನಾಗಿ ಕಲಾವಿದರ ಸಂಕಷ್ಟಗಳನ್ನು ಅರ್ಥೈಸಿಕೊಂಡು ತಾನು ಅವರಿಗೇನೋ ಸಹಾಯ ಮಾಡಬೇಕು ಅಂತ ಅವರು ಆ ಫೌಂಡೇಶನ್ ಅನ್ನು ಆರಂಭ ಮಾಡಿದ್ದು ಕಟೀಲಿನ ಭ್ರಾಮರಿಯ ಸನ್ನಿಧಾನದಲ್ಲಿ. ಪುಣ್ಯಾತ್ಮರೆಲ್ಲ ಕೈ ಎತ್ತಿ ಕೊಟ್ಟರೆ 1 ಕೋಟಿಯನ್ನು ಸಂಗ್ರಹ ಮಾಡಿ ಕಲಾವಿದರಿಗೆ ಸಹಾಯ ಮಾಡಬಹುದು ಅಂತ ಯೋಚನೆ ಮಾಡಿ ಹೊರಟ ಯಾತ್ರೆ ಸುಮಾರು 10-15 ಕೋಟಿಗೂ ಮಿಕ್ಕಿದ ಸಹಾಯವನ್ನು ಕಲಾವಿದರಿಗೆ ಕೊಡುವುದಕ್ಕೆ ಸಾಧ್ಯ ಆಯ್ತಲ್ಲ. ಇದಕ್ಕೆ ಕಾರಣ ಅವರಲ್ಲಿರುವಂತಹ ವಿನಯಶೀಲತೆ. ಯಕ್ಷಗಾನ ಮತ್ತು ಅವರು ಕೊಟ್ಟ ಕೊಡುಗೆಗಳ ಬಗ್ಗೆ ನೀವು ಮತ್ತೆ ಮತ್ತೆ ಕೇಳ್ತಾ ಬಂದಿದ್ದೀರಿ. ಆದರೆ ಮೊನ್ನೆ ಅದೇ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ಗೆ 10 ವರ್ಷಗಳಾದಾಗ ದಶಮಾನೋತ್ಸವ, ಅದು ದಶಕೋಟಿ ಸಂಭ್ರಮ ಆಗಬೇಕು ಅನ್ನುವಂತಹ ಆಶಯದೊಂದಿಗೆ ಈ ಸಮಾಜದ ದಾನಿಗಳೆಲ್ಲರೂ ಸಹಕಾರ ಕೊಟ್ಟು 10 ಕೋಟಿ ಸಂಗ್ರಹ ಮಾಡಿ ಅದರಿಂದ ಬರುವಂತಹ ಬಡ್ಡಿಯಿಂದ ಕಲಾವಿದರಿಗೆ ಸಹಾಯ ಮಾಡಬೇಕು ಅಂತ ನಿರೀಕ್ಷೆ ಮಾಡಿದರೆ ಆ ಸಂಖ್ಯೆಯನ್ನು ದಾಟಿದ ಸಂಪತ್ತು ಅಲ್ಲಿಗೆ ಒದಗಿ ಬಂದಿದೆ. ನೆನಪಿರಲಿ ನಿಮಗೆ, ವಿಷಯ ಇಷ್ಟೇ. ಇಲ್ಲೆಲ್ಲ ಕೂತು ನೀವು ಚಪ್ಪಾಳೆ ತಟ್ಟುತ್ತೀರಲ್ಲ, ಪ್ರತಿ ಒಂದೊಂದು ಚಪ್ಪಾಳೆಗೂ ಕೂಡ ಸತೀಶಣ್ಣ ಇವತ್ತಿನವರೆಗೆ ಧನ್ಯವಾದವನ್ನು ಹೇಳಿಕೊಂಡೇ ಬಂದಿದ್ದಾರೆ. ಯಾಕೆಂದ್ರೆ ಅವರು ಏರಿದ ಎತ್ತರದಲ್ಲಿ ಕೆಲಸ ಮಾಡಿದ್ದು ನಿಮ್ಮ ಪ್ರೀತಿಯ ಚಪ್ಪಾಳೆ ಮಾತ್ರ. ಹಾಗಾಗಿ ಅವರ ಭಾವ ಏನು ಅಂದ್ರೆ ಇಷ್ಟೇ, ನನ್ನ ಯಶಸ್ಸು ಏನಿದ್ರೂ ಕೂಡ ನಾನೊಬ್ಬ ಅದರಲ್ಲಿ ಪಾಲುದಾರ ಅಲ್ಲ, ಯಾರೆಲ್ಲ ಚಪ್ಪಾಳೆ ಕೊಟ್ಟಿದ್ದಾರೆ ಅವರೆಲ್ಲರೂ ಆ ಯಶಸ್ಸಿನ ಪಾಲುದಾರರು ಅಂತ ನಿಮ್ಮ ಮುಂದೆ ಯಾವತ್ತೂ ಕೂಡ ಅವರು ಬಾಗಿಲೆಳೆಯುತ್ತಾರೆ. ಇನ್ನು ಯಕ್ಷಗಾನಕ್ಕೆ ಕುರಿತಂತೆ ಅವರ ಬಗ್ಗೆ ಮಾತಾಡೋದಕ್ಕೆ ಹೊರಟ್ರೆ ಸುಮಾರು 1 ಗಂಟೆ ಕಾಲ ಮಾತಾಡಬಹುದು, ಅದು ಬೇಡ. ಆದರೆ ಒಂದೆರಡು ಸನ್ನಿವೇಶವನ್ನು ನಿಮ್ಮ ಮುಂದೆ ಹೇಳಿ ನಾನು ಅವರಿಗೆ ಅಭಿನಂದನೆಗೆ ಮುಂದೆ ಕರೆಯಬೇಕು ಅವರನ್ನು.
ಅವ್ರದ್ದು ಮೊನ್ನೆ ಒಂದು ಸಂದರ್ಶನ ನಡೆಯುತ್ತದೆ. ಎಷ್ಟು ಭಾವನಾತ್ಮಕವಾಗಿತ್ತು ಅಂತಂದ್ರೆ, ಪಾಪ ಅವರ ಅಮ್ಮನಿಗೆ ಏನು ಗೊತ್ತು ವಿಡಿಯೋ ಹೇಗೆ ಬರ್ತದೆ ಅಂತ. ಅವ್ರ ಹತ್ರ ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಿ ಅಂತ ಕೇಳಿದರೆ ಅವರು ಕೇಳಿದ್ದೇನು ಗೊತ್ತಾ? ಮಗ ಈ ಎಂಚೌಲ ಬಾಲೆ ಅಂತ ಮೊದಲ ಕೇಳಿದ್ದೇ ಅಮ್ಮ ಅದೇ ಮಾತು. ಯಾಕೆ ಅಂದ್ರೆ ಒಬ್ಬ ಕಲಾ ಪ್ರಪಂಚದಲ್ಲಿ ಸಮ್ರಾಟನಾಗಿ ವಿಜೃಂಭಿಸುವ ಕಾಲಕ್ಕೂ ಕೂಡ ಹೆತ್ತ ಒಡಲು ಕೇಳಿದ್ದು ಮಗ ನೀನು ಹೇಗಿದ್ದಿ ಅಂತ. ಅಪ್ಪನನ್ನು ಮಾತನಾಡಿಸಿದ್ರೆ ಪುಟ್ಟ ಹುಡುಗನನ್ನು ಮೇಳಕ್ಕೆ ಸೇರಿಸಿದಲ್ಲಿಂದ ಎಲ್ಲ ಕಥೆಯನ್ನು ಹೇಳ್ತಾ ಹೇಳ್ತಾ ಆ ಭಗವತಿ ಅವನನ್ನು ಬೆಳೆಸಿದ್ದಾಳೆ ಅಂತ ಹೇಳ್ತಾ ಅಪ್ಪ ಹೇಳ್ತಾರೆ, ಎಳವೆಯಿಂದ ಇವತ್ತಿನವರೆಗೂ ಕೂಡ ನನ್ನ ಮಗ ಬದುಕಿನಲ್ಲಿ ಬಂದ ಕಷ್ಟವನ್ನು ನೋವನ್ನು ನಮಗೆ ಯಾರಿಗೂ ಹೇಳಲಿಲ್ಲ, ಅವನೇ ನುಂಗಿ ಸಂತಸವನ್ನಷ್ಟೇ ನಮಗೆ ಕೊಟ್ಟಿದ್ದಾನೆ ಅಂತ ಅವರ ಅಪ್ಪ ಆಡ್ತಾರಲ್ಲ. ನಾವು ಅರ್ಥೈಸಿಕೊಳ್ಳಬೇಕಾದದ್ದು ಕೇವಲ ಪಟ್ಲ ಸತೀಶ್ ಶೆಟ್ಟರು ಭಾಗವತರು ಅನ್ನುವ ಕಾರಣಕ್ಕಲ್ಲ, ಅಪ್ಪ ಅಮ್ಮ ಒಪ್ಪಿಕೊಂಡಂತಹ ಒಬ್ಬ ಶ್ರೇಷ್ಠ ಮಗನಾಗಿ ನಮ್ಮ ಜೊತೆ ಇದ್ದಾರೆ ಅನ್ನುವ ಕಾರಣಕ್ಕೆ ನಮಗೆ ಗೌರವ ಇರಬೇಕು. ಇನ್ನು ನೀವೆಲ್ಲ ನೋಡ್ತೀರಿ, ಕಲಾವಿದರಿಗಾಗಿ ದುಡಿತಾ ದುಡಿತಾ ಎಷ್ಟು ವಿಶ್ರಾಂತಿ ಇಲ್ಲ ಅವರಿಗೆ ಅಂತಂದ್ರೆ, ನಮಗೆಲ್ಲ ಕಲಾವಿದರಲ್ಲಿ ಇವರನ್ನು ನೋಡುವಾಗ ಖುಷಿ ಕಾಣುತ್ತದೆ, ಬರ್ತಾರೆ, ಚಪ್ಪಾಳೆ ತಟ್ತಾರೆ, ವೈಭವದ ಸ್ವಾಗತ, ಸಮ್ಮಾನ. ಆದರೆ ಹಗಲು ರಾತ್ರಿಗಳ ನಿದ್ದೆ ಇಲ್ಲ, ಹೊತ್ತಿನ ಹೊತ್ತಿಗೆ ಊಟ ಇಲ್ಲ, ನಿದ್ರೆ ಇಲ್ಲ. ಇದೆಲ್ಲವನ್ನು ಬದಿಗೊತ್ತಿ ಕಲಾವಿದರಿಗಾಗಿ ದುಡಿಯಬೇಕಿದ್ರೆ ಅವರ ತಾಯಿ ತಂದೆಗಳು, ಜೊತೆಗೆ ಮಡದಿ, ಮುದ್ದು ಮಕ್ಕಳು. ಎಲ್ಲಿವರೆಗೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ, ಪುಟ್ಟ ಮಗಳು ಅಪ್ಪ ನನಗೊಂದು ಆಟದ ಸಾಮಾನು ಬೇಕು ಅಂತ ಕೇಳಿದ್ರೆ ಮಗಳಿಗೊಂದು ಆಟಿಕೆ ತಂದುಕೊಡ್ಲಿಕ್ಕೂ ಪುರುಸೊತ್ತಿಲ್ಲದಷ್ಟು ಕಲಾವಿದರಿಗಾಗಿ ದುಡಿದಂತಹ ಸತೀಶಣ್ಣನಿಗೆ ಅಭಿನಂದನೆ ಮಾಡದೆ ಮತ್ತೆ ಯಾರಿಗೆ ಮಾಡಬೇಕು ಹೇಳಿ? ಈ ಮಾತನ್ನು ನಾನು ಉಲ್ಲೇಖ ಮಾಡೋದಕ್ಕೆ ಕಾರಣ ಇಷ್ಟೇ, ಅವರಿಗೆ ಅಭಿನಂದನೆ ಮಾಡಿದಾಗೆಲ್ಲ ಹೇಳ್ತಾರೆ, ನನಗೆ ಸನ್ಮಾನ ಮಾಡಬೇಡಿ, ನಿಮ್ಮ ಊರಲ್ಲಿ ಯಾವುದೇ ಕಲಾವಿದರಿದ್ದರೆ ಖಂಡಿತ ಅವರಿಗೆ ಸನ್ಮಾನ ಮಾಡಿ, ಅವರಿಗೆ ಮಾಡುವ ಸಮ್ಮಾನವೇ ನನಗೆ ಸಮ್ಮಾನ ಅಂತ ಹೇಳಿಕೊಂಡವರು ಸತೀಶಣ್ಣ. ಇಂಥದ್ದೊಂದು ಪ್ರೀತಿಯಿಂದ ಬೆಳೆದು ಬಂದರು. ಈ ಹೊತ್ತಿಗೆ ನಾವು ನೆನಪು ಮಾಡಿಕೊಳ್ಬೇಕು. ಮಹಾತ್ಮರ ಬಗ್ಗೆ ಎಲ್ಲ ಮಾತನಾಡ್ತಾ ಹೋದರೆ, ಸಾಧಕರ ಬಗ್ಗೆ ಹೇಳಿದರೆ ಅವರ ಅಪ್ಪ ಅಮ್ಮನಿಗೆ ಧನ್ಯವಾದ ಹೇಳಬೇಕಂತೆ, ಬದುಕಿನ ಹಾದಿಯಲ್ಲಿ ಜೊತೆಯಾದ ಹೆಂಡತಿಗೆ ಧನ್ಯವಾದ ಹೇಳಬೇಕಂತೆ. ನನಗೆ ಖುಷಿ ಅನ್ನಿಸಿದ್ದೇನು ಗೊತ್ತಾ? ಮೊನ್ನೆ ದಶಮಾನ ಸಂಭ್ರಮದಲ್ಲಿ ಇಂಥದ್ದೇ ದೇವಿ ಮಹಾತ್ಮ್ಯ ಆಖ್ಯಾನವನ್ನು ಪ್ರದರ್ಶನ ಮಾಡುವಾಗ ಇವರು ವಿಷ್ಣುವಾಗಿ ಕೆಳಗಿದ್ದರು, ಅವರ ಶ್ರೀಮತಿಯವರು ದೇವಿಯಾಗಿ ಮೇಲೆ ನಿಂತು ಅವರ ನಮ್ಮ ಅಂತ ಕರೆಯುವ ದೃಶ್ಯ ಬಂತು. ನನಗನ್ನಿಸಿದ್ದೇನು ಅಂತಂದ್ರೆ, ಜನನಿ ಜನ್ಮದಾತೆಯಾದರೆ ಮಡದಿ ಭಾಗ್ಯದಾತೆಯಂತೆ, ಹೆಂಡತಿಯಾದವಳು ಎರಡನೆಯ ತಾಯಿ ಅಂತ ಕರೀತಾಳೆ. ಬಹುಶಃ ಸತೀಶಣ್ಣನಿಗೆ ಅವರ ಹೆಂಡತಿ ಎರಡನೆಯ ತಾಯಿಯ ಸ್ಥಾನದಲ್ಲಿ ಕೊಟ್ಟ ಪ್ರೀತಿ ಈ ಯಶಸ್ಸಿನ ಹಿಂದೆ ಕೆಲಸ ಮಾಡಿದೆ. ಆದ್ದರಿಂದ ಎಲ್ಲರ ಕಣ್ಣು ಮುಂದೆ ಅವರನ್ನು ದೇವಿಯ ಸ್ಥಾನದಲ್ಲಿದ್ದು ಅವರು ಕೈ ಮುಗಿಯುವ ಅವಕಾಶವನ್ನು ದೇವರು ಕೊಟ್ಟರೇನೋ ಅಂತ ನನಗನ್ನಿಸಿದ್ದು. ಹಾಗಾಗಿ ಅಂತಹ ಸಂಬಂಧಗಳು ಶಾಶ್ವತವಾಗಿರಲಿ ಅಂತ ನಾವು ಪ್ರಾರ್ಥಿಸೋಣ. ಇನ್ನು ಅವರದ್ದೇ ಒಂದು ಮಾತುಂಟು, ಕಟೀಲಿನ ಭ್ರಾಮರಿ ಪಾವಂಜೆಯ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವರು ನನ್ನನ್ನು ಬೆಳೆಸಿದರು ಅಂತ. ಈಗ ನೀವು ಮುಂದೆ ನೋಡ್ತೀರಿ, ರಂಗಸ್ಥಳದಲ್ಲಿ ದೇವಿಯನ್ನು ಅವರು ಕುಣಿಸ್ತಾರೆ. ದೇವಿ ತುಂಬ ಲಾಲಿತ್ಯಪೂರ್ಣವಾಗಿ ಕುಣಿತಾಳೆ. ಅವರು ಹೇಳ್ತಾರೆ, ನನಗೆ ದೇವಿಯನ್ನು ಕುಣಿಸಿದ ಧನ್ಯತೆ ಇದೆ ಅಂತ. ಅಷ್ಟೂ ವರ್ಷಗಳ ಕಾಲ ದೇವಿಯ ಮೇಲೆ ಶ್ರದ್ಧೆ ಇಟ್ಟು ಅವಳನ್ನು ಕುಣಿಸಿದ ಪುಣ್ಯದ ಫಲವಾಗಿ ದೇವಿ ಯಾವ ಕಿರೀಟವನ್ನಿಟ್ಟು ಕುಣಿತಾಳೋ ಅಂಥದ್ದೇ ಒಂದು ಕಿರೀಟವನ್ನು ಮೊನ್ನೆ ಅವರಿಗೆ ತೊಡಿಸಿ ಆ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ರಲ್ಲ, ಇದು ದೇವರು ಕೊಟ್ಟ ಅನುಗ್ರಹ ಅಂತ ನಾವು ಭಾವಿಸುವುದು. ಇಂತಹ ಅನೇಕ ಮಾರ್ಮಿಕವಾದ ಕಥೆಗಳಿವೆ, ನೆನಪಿರಲಿ. ತಂದೆಯನ್ನು ಕಳ್ಕೊಂಡಂತಹ ಕಲಾವಿದನಿಗೆ ತಂದೆಯ ಸ್ಥಾನದಲ್ಲಿ ನಿಂತು, ಮದುವೆ ಮಾಡುವುದಕ್ಕೆ ಸಾಮರ್ಥ್ಯ ಇಲ್ಲದ ಅಣ್ಣನಿಗೆ ಅವನ ಜೊತೆ ನಿಂತು ಹೆಣ್ಣೊಬ್ಬಳಿಗೆ ಅಣ್ಣನಾಗಿ, ತನ್ನ ತಂಗಿಗೆ ತನ್ನ ಹೆಂಡತಿಗೆ ಸೀಮಂತ ಮಾಡಲಿಕ್ಕೆ ನನಗೆ ಶಕ್ತಿ ಇಲ್ಲ ಅಂದಾಗ ಆ ಹೆಣ್ಣು ಮಗಳಿಗೆ ಒಡ ಹುಟ್ಟಿದವನಾಗಿ ಸೀಮಂತಕ್ಕೆ ಸಹಾಯ ಮಾಡಿದ್ದು ಮಾತ್ರ ಅಲ್ಲದೆ, ಒಬ್ಬ ಕಲಾವಿದನ ತಂದೆ ತೀರಿಕೊಂಡಾಗ ಮಸಣಕ್ಕೆ ಬೇಕಾದ ಕಟ್ಟಿಗೆ ತರುವುದಕ್ಕೂ ನೀರಿಗೆ ಬೇಕಾದ ಮಡಿಕೆ ತರುವುದಕ್ಕೂ ಅವನಿಗೆ ಕಷ್ಟವಾಗಿದ್ದ ಕಾಲವೊಂದಿತ್ತು. ಆ ಕಾಲಕ್ಕೆ ಅವನ ಜೊತೆಗೆ ಒಡ ಹುಟ್ಟಿದವನ ಸ್ಥಾನದಲ್ಲಿ ನಿಂತು ಅದಕ್ಕೂ ವ್ಯವಸ್ಥೆ ಮಾಡಿದ್ದು ಪಟ್ಲ ಸತೀಶ್ ಶೆಟ್ಟರು ಅಂದರೆ ನೀವು ನಂಬುವುದಕ್ಕೆ ಸಾಧ್ಯವ? ಅದರಿಂದ ಆಚೆಗೆ ಕಲಾವಿದರು ಮಾಡುವ ಕಾರ್ಯಕ್ರಮಗಳಲ್ಲಿ ಉಚಿತವಾಗಿ ಭಾಗವತಿಗೆ ಮಾಡಿ ಕಾಣದ ಪರದೆಯ ಹಿಂದೆ ನಿಂತು ಎಷ್ಟೋ ಜನಕ್ಕೆ ಸಹಾಯ ಹಸ್ತವನ್ನು ಮಾಡಿದಂತಹ ಪಟ್ಲ ಸತೀಶ್ ಶೆಟ್ಟರು ಇವತ್ತು ನಮಗಿದ್ದಾರೆ, ನಮ್ಮ ಮುಂದಿದ್ದಾರೆ. ಒಂದು ನೆನಪಿಟ್ಟುಕೊಳ್ಳಿ, ಯಾವ ತಾಯಿ ಹೆತ್ತ ಮಗನೋ ಗೊತ್ತಿಲ್ಲ, ನಮಗೆ ನಿಮಗೆ ಸಂಭ್ರಮ ಯಾಕೆ ಅಂದರೆ ಇಂಥದ್ದೊಂದು ರಂಗಸ್ಥಳದಲ್ಲಿ ಅಂಥದ್ದೊಬ್ಬ ವ್ಯಕ್ತಿಯನ್ನು ಕಾಣುವ ಭಾಗ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾರಲ್ಲ, ನಮ್ಮ ಜನ್ಮ ಸಾರ್ಥಕ ಅಂತ ನಮಗನ್ನಿಸಬೇಕು. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಹೀಗೇ ಇರಲಿ. ಈ ರಂಗದಲ್ಲಿ ನಾವೆಲ್ಲ ಕೇಳಿದ್ದೇವಲ್ಲ, 79 ವರ್ಷ ಇವತ್ತಿಗೆ ಧರ್ಮಸ್ಥಳ ಮೇಳದ ಗೋವಿಂದ ಭಟ್ರನ್ನು ನೋಡುವಾಗ ನಮಗೆ ರೋಮಾಂಚನ ಆಗುತ್ತದೆ. ಆ ಎತ್ತರದವರೆಗೂ ಕೂಡ ಸತೀಶಣ್ಣ ಹಾಡುತ್ತಲೇ ಇರಲಿ, ಹಾಡುತ್ತಲೇ ಇರಲಿ ಅಂತ ದೇವರ ಹತ್ರ ಪ್ರಾರ್ಥಿಸುವ ಆ ಕಟೀಲಿನ ಭ್ರಾಮರಿ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಅವರಿಗೆ ಪೂರ್ಣಾನುಗ್ರಹವನ್ನು ಮಾಡಲಿ. ತಾಯಿ ಶಾರದೆ ಅವರ ನಾಲಿಗೆಯನ್ನು ನರ್ತನ ಶಾಲೆಯಾಗಿಸಿಕೊಂಡು ಮತ್ತೆ 100 ಕಾಲ ನಮ್ಮೆಲ್ಲರಿಗೂ ಆ ಗಾನದ ಸೌಂದರ್ಯ ಆಸ್ವಾದನೆ ಮಾಡುವಂತಹ ಭಾಗ್ಯವನ್ನು ಅನುಗ್ರಹಿಸಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ. ನಾವು ನೀವೆಲ್ಲ ಸೇರಿ ಇವತ್ತು ಅವರಿಗೊಂದು ಅಭಿನಂದನೆ ಸಲ್ಲಿಸ್ತೇವಲ್ಲ, ಅದು ಕೇವಲ ಇವರು ಕೊಡುತ್ತಾರೆ, ಒಂದು ಸಂಸ್ಥೆ ಕೊಡುತ್ತಾರೆ ಅನ್ನುವ ಭಾವ ಬೇಡ. ಆ ಕೊಡುವ ಪ್ರತಿಯೊಂದು ವಸ್ತುವಿನಲ್ಲೂ ನಮ್ಮ ನಿಮ್ಮೆಲ್ಲರ ಪ್ರೀತಿ ಮೇಳೈಸಿರುತ್ತದೆ. ಆದ್ದರಿಂದ ವೇದಿಕೆಯ ಗಣ್ಯರು ಜೊತೆಯಾಗಿ ಪಟ್ಲ ಸತೀಶಣ್ಣನಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತೇನೆ. ಬಂಧುಗಳೇ, ನಿಮ್ಮ ಅದ್ದೂರಿಯ ಚಪ್ಪಾಳೆ ಅವರಿಗೆ ಶುಭಾಶಯವಾಗಲಾಗಲಿ ಅನ್ನುವಂತಹ ಪ್ರಾರ್ಥನೆ ನಮ್ಮದು. ಇನ್ನೊಂದು ನಾನು ಇವತ್ತು ನೆನಪು ಮಾಡಿಕೊಳ್ಳದಿದ್ರೆ ಅಪರಾಧ ಆದೀತು. ಅವರ ಮೇಲೆ ಎಷ್ಟು ಪ್ರೀತಿ ಉಂಟು ಅಂತಂದ್ರೆ, ಅವರ ಟ್ರಸ್ಟ್ನಲ್ಲಿ ಇಬ್ಬರು ಇದ್ದಾರೆ. ಒಬ್ಬರು ಸುದೇಶ್ CA, ಮತ್ತೊಬ್ಬರು ಪುರುಷೋತ್ತಮ ಭಂಡಾರಿ ಕಾರ್ಯದರ್ಶಿ. ಅವರಿಗೆ ಮೊನ್ನೆ ಕಾಲಿಗೆ ಪೆಟ್ಟಾಗಿತ್ತು ಪುಣ್ಯಾತ್ಮ. ಡಾಕ್ಟರ್ ಸರ್ಜರಿ ಮಾಡಬೇಕು ಅಂದರೆ ಬೇಡ, ನನಗೆ ಸತೀಶಣ್ಣನ ಕಾರ್ಯಕ್ರಮ ಉಂಟು ಅಂತ ನೋವಾದ ಕಾಲನ್ನು ಹಿಡ್ಕೊಂಡು ಬಂದು ಕಾರ್ಯಕ್ರಮ ಆಗುವ ದೂರದ ಕೋಣೆಯಲ್ಲಿ ಕುಳಿತುಕೊಂಡು ರಾತ್ರಿ ಬೆಳಿಗ್ಗಿನವರೆಗೆ ತನ್ನ ಕರ್ತವ್ಯವನ್ನು ಪೂರೈಸಿದ ಪುರುಷೋತ್ತಮ ಭಂಡಾರಿ ಎನ್ನುವಂಥ ಒಬ್ಬ ಸಹೃದಯರು ಅವರ ಜೊತೆಗಿದ್ದಾರೆ. ಇದಕ್ಕೆ ಕಾರಣ ಸತೀಶಣ್ಣನ ಪ್ರೀತಿ. ಬಂಧುಗಳೇ, ಬಹಳ ಸಂತೋಷ ಆಗಿದೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಿಮ್ಮ ಮನೆಯಲ್ಲಿ ಎಲ್ಲ ನಿಮಗೋಸ್ಕರ ಎಲ್ಲರಿಗೂ ಪ್ರಾರ್ಥನೆ ಮಾಡಿ ಮಾಡ್ತಾ ಇರಿ. ಇವತ್ತು ಈ ದೇವಿ ಮಹಾತ್ಮೆ ನೋಡಿ ಮನೆಗೆ ಹೋಗ್ತೀರಲ್ಲ, ಇವತ್ತಿನ ಮೇಲೆ ನಿಮ್ಮ ಮನೆಯಲ್ಲಿ ದೇವರಿಗೆ ದೀಪ ಹಚ್ಚುವಾಗ ಸತೀಶಣ್ಣನಿಗೆ ಮತ್ತು ಅವರೊಟ್ಟಿಗಿರುವ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ದೀಪ ಹಚ್ಚುವ. ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ಹಾಡಿದರೆ ಮಾತಾಡಿದಾಗಿರಬೇಕಂತೆ, ಮಾತಾಡಿದರೆ ಹಾಡಿದಂತಿರಬೇಕಂತೆ. ಈಗ ಹಾಡುವವರೇ ಮಾತನಾಡಿದರೆ ಹೇಗಾಗ್ತದೆ ಅಂತ ನೋಡಬೇಕಲ್ಲ. ಒಮ್ಮೆ ಜೋರು ಚಪ್ಪಾಳೆ ಕೊಡಿ, ಅವರು ಮಾತನಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ರೋಟರಿಯ ಬಂಧುಗಳು, ದಿನೇಶಣ್ಣ ಹಾಗೆ ಎಲ್ಲ ಇಡೀ ಬಂಧುಗಳೇ, ಸೇರಿರುವ ಸಮಸ್ತ ಹುಬ್ಬಳ್ಳಿಯ ಕಲಾಭಿಮಾನಿಗಳೇ, ತುಂಬ ಸಂತೋಷ ಆಗುತ್ತೆ, ಹೆಮ್ಮೆ ಆಗುತ್ತೆ. ನಿಮ್ಮ ಮುಂದೆ ಕಲಾವಿದರಾಗಿರುವ ಸೌಭಾಗ್ಯವನ್ನು ನನ್ನ ತಂದೆ ತಾಯಿ, ನನ್ನ ಗುರು ಹಿರಿಯರು ಹಾಗೂ ನಾನು ನಂಬಿದ ದೇವರು ನನಗೆ ಕೊಟ್ಟಿದ್ದಾರೆ. ನಿಮ್ಮ ಮುಂದೆ ನಿಂತು ಮಾತಾಡುವಂಥ ಯೋಗ್ಯತೆ ನನಗಿದೆಯೋ ನನಗೆ ಗೊತ್ತಿಲ್ಲ. ನೀವೆಲ್ಲರೂ ವಿದ್ವಾಂಸರು, ಮುಂದೆ ಅನೇಕ ಮಂದಿ ಕುಳಿತಿದ್ದಾರೆ. ಆದರೆ ಏನು, ನಮ್ಮ ಪೂರ್ವಜರು ಮಾಡಿದ ಪುಣ್ಯದಿಂದ ನಾನು ಮಾಡಿದ ಸಾಧನೆ ಏನಿಲ್ಲ, ನನ್ನ ಹಿರಿಯವರು ಮಾಡಿದ ಪುಣ್ಯದ ಫಲವನ್ನು ನಾನು ಅನುಭವಿಸ್ತಾ ಇದ್ದೇನೆ ಅಷ್ಟೇ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಈ ಯಕ್ಷಗಾನ ಕಲೆಯ ಮೇಲೆ ಇರಲಿ, ಕಲಾವಿದರ ಮೇಲೆ ಇರಲಿ. ನಾನು ನಮ್ಮ ಶರ್ಮರು ಮಾತಾಡಿದರೆ ಅದು ಮುತ್ತಿನ ಹಾಗೆ, ಮುತ್ತು ಉದುರುತ್ತದೆ ಅಂತ. ಹಾಗೆ ಅವರು ಮಾತಾಡಿದ ನಂತರ ನಾವು ಮಾತಾಡಬೇಕಾಗಿಲ್ಲ. ಅವರು ಏನು ಹೇಳಿದ್ರು ನನ್ನ ಬಗ್ಗೆ, ನಾನು ಏನು ಮಾಡಿಲ್ಲ, ಎಲ್ಲ ಆ ತಾಯಿ ದುರ್ಗಾ ಮಾತೆ ನಿಮ್ಮ ಕೈಯಲ್ಲಿ ನನ್ನಲ್ಲಿ ಮಾಡಿಸಿದ್ದಾಳೆ ಅಷ್ಟೇ. ಹಾಗಾಗಿ ಇದಕ್ಕೆಲ್ಲ ಆ ತಾಯಿ ದುರ್ಗಾ ಮಾತೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ, ನಿಮ್ಮಂಥವರ ಪ್ರೀತಿಯನ್ನು ನಾನು ಪಡ್ಕೊಂಡಿದ್ದೇನೆ ಅಷ್ಟೇ. ರೋಟರಿಯ ಸಮಸ್ತ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಆತ್ಮೀಯರು DCP ಸಾಹೇಬರು ನಮ್ಮ ಮಂಗಳೂರಲ್ಲಿದ್ದು, ರವೀಶ್ ಅಣ್ಣ ಕೂಡ ಮುಂದೆ ಇದ್ದಾರೆ, ನನ್ನ ಬಹಳ ಪ್ರೀತಿ ಪಾತ್ರರು. ಅವರನ್ನು ಈ ಮೂಲಕ ನೆನಪಿಸಿಕೊಳ್ತಾ ಎಲ್ಲ ದಾನಿಗಳು ಸುಧಾಕರಣ್ಣನಿಂದ ಹಿಡಿದು ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತಲೆಬಾಗಿ ವಂದಿಸುತ್ತಾ ನನ್ನ ಮಾತಾಡುವ ಸಮಯವನ್ನು ಅಲ್ಲಿ ಕಳೀತೇನೆ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅವರೇ ಅಷ್ಟು ಹೇಳಿದ ಮೇಲೆ ನಾವು ಹೆಚ್ಚು ಮಾತನಾಡಬಾರದು ಅಂತ ಅರ್ಥೈಸಿಕೊಂಡು, ಬಂಧುಗಳೇ, ಒಂದು ಕಾರ್ಯಕ್ರಮ ನಡೆಯುವಾಗ ಎಷ್ಟು ಸಂಭ್ರಮಿಸ್ತೇವೋ ಅದರ ಜೊತೆ ಕೃತಜ್ಞರಾಗಬೇಕಾದ ಆ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದಂತಹ ಪುಣ್ಯಾತ್ಮರಿಗೆ. ಹಾಗಾಗಿ ಕೆನ್ ಅಗ್ರೋಟೆಕ್ ಅವರು ಈ ಯಕ್ಷಗಾನ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದ್ದಾರೆ. ಅದರ ಮ್ಯಾನೇಜರ್ ಉದಯ್ ಹೆಗಡೆ ಅವರು ತಾವು ದಯವಿಟ್ಟು ವೇದಿಕೆ ಬರುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಅಥವಾ ಜನರಲ್ ಮ್ಯಾನೇಜರ್ ಅಜಿತ್ ಶಾನುಭೋಗ್ ಅವರಿದ್ದರೆ ತಾವು ದಯವಿಟ್ಟು ಆ ಸಂಸ್ಥೆಯ ಪರವಾಗಿ ಯಾರಾದರೂ ವೇದಿಕೆಗೆ ಬಂದು ಗೌರವ ಸ್ವೀಕರಿಸುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಪ್ರಕಾಶ್ ಕಣ್ಣೂರ್ ಅವರಿದ್ದರೆ ದಯವಿಟ್ಟು ಬನ್ನಿ. ಈ ಯಕ್ಷಗಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ, ಪ್ರಾಯೋಜಿಸಿದ್ದೀರಿ. ನಮ್ಮಲ್ಲೆಲ್ಲ ಒಂದು ಮಾತೇನು ಅಂತಂದ್ರೆ ಸರ್, ನಮ್ಮಲ್ಲಿ ನಂಬಿಕೆ ಏನು ಅಂದ್ರೆ ಯಾರು ಮಾಡ್ತಾರೆ, ಯಾರು ಮಾಡಿಸ್ತಾರೆ, ಯಾರು ಪ್ರೇರಣೆ ಕೊಡ್ತಾರೆ ಅವರೆಲ್ಲರೂ ಪುಣ್ಯದಲ್ಲಿ ಸಮಭಾಗಿಗಳಂತೆ. ಹಾಗಾಗಿ ನಿಮಗೂ ಒಳಿತಾಗಲಿ, ನಿಮ್ಮ ಸಂಸ್ಥೆಗೂ ಒಳ್ಳೆಯದಾಗಲಿ ಅಂತ ಈ ರಂಗಸ್ಥಳದಲ್ಲಿ ಹಾರೈಸ್ತಾ ಈ ಗೌರವವನ್ನು ತಮಗೆ ನಾವು ನೀಡುತ್ತಾ ಇದ್ದೇವೆ. ಇಬ್ಬರು ಜೊತೆಯಾಗಿ ಬಂದು ಈ ಗೌರವ ಸ್ವೀಕರಿಸುವಂತೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಇದಾದ ಬಳಿಕ ಮಲಬಾರ್ ಗೋಲ್ಡ್ನವರು ಈ ಒಂದು ಅದೃಷ್ಟ ಚೀಟಿಯನ್ನು ಎತ್ತಿ ಬಹುಮಾನವನ್ನು ನೀಡುವರಿದ್ದಾರೆ. ಅದರ ಸಿಬ್ಬಂದಿಗಳು ಸಿದ್ಧರಾಗಿರುವಂತೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅದರ ಜೊತೆ ಜೊತೆಗೆ ಒಂದು ಬಹಳ ಸಂತೋಷದ ಪ್ರಕಟಣೆಯನ್ನು ನಿಮ್ಮ ಮುಂದೆ ನಾನು ಹೇಳಬೇಕು. ಅನಿರೀಕ್ಷಿತವಾಗಿ ಒಂದು ಆಘಾತ ಒದಗಿದ್ರೆ ಈಗೆಲ್ಲ ಕೂಡಲೇ ಸರ್ಜಿಕಲ್ ಸ್ಟ್ರೈಕ್ ಅಂತ ನಾವು ಹೇಳಿಬಿಡುತ್ತೇವೆ. ಅದು ನಿಖರ ಪ್ರಹಾರ ಯಕ್ಷಗಾನ ರಂಗದಲ್ಲಿ ಬಂದರೆ ಹೇಗಿರಬಹುದು? ಅಲ್ಲಿ ಇನ್ನೇನೋ ಇನ್ನೇನೋ ದೇಶಗಳು ಯುದ್ಧಗಳು ಅಂತ ಕಾಣಿಸುವುದಿಲ್ಲ. ಆದರೆ ಒಂದು ಮಗನನ್ನು ಕಳ್ಕೊಂಡ ತಾಯಿ ಕಣ್ಣೀರು ಹಾಕಿದ್ರೆ ಪರಿಣಾಮ ಎಲ್ಲಿ ಹೋಗಿ ಮುಟ್ಟುತ್ತದೆ ಅನ್ನುವುದು ಒಂದು ಯಕ್ಷಗಾನ ಪ್ರಸಂಗದ ಮೂಲಕ ಜುಲೈ 27ನೇ ತಾರೀಕು ಇಲ್ಲಿ ಪ್ರದರ್ಶನಗೊಳ್ಳುತ್ತದೆ. ರಂಗಸ್ಥಳ ಹುಬ್ಬಳ್ಳಿ ಆ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದಾರೆ. ದಿನಾಂಕವನ್ನು ನಿಗದಿಯಾಗಿಟ್ಟುಕೊಳ್ಳಿ. ಅಂತಹ ಅದ್ಭುತವಾದಂತಹ ಪ್ರದರ್ಶನವನ್ನು ನೋಡುತ್ತಾ ನೋಡುತ್ತಾ ನೀವು ಭಾವುಕರಾಗಿ ನೀವು ಸಂಭ್ರಮಿಸಬಹುದಂತೆ. ಆ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಆಯೋಜಕರ ಪರವಾಗಿ ತಮ್ಮನ್ನು ಪ್ರೀತಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇದೇ ಹೊತ್ತಿಗೆ ಮಲಬಾರ್ ಗೋಲ್ಡ್ನ ಸಂಸ್ಥೆಯವರು ತಾವು ದಯವಿಟ್ಟು ಬಂದು ಆ ಬಹುಮಾನ ವಿತರಣೆ ನಡೆಸಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಕ್ಷಮಿಸಿ, ನಾವೆಲ್ಲ ರಂಗಸ್ಥಳಕ್ಕೆ ಬರದಿದ್ರೆ ಚಪ್ಪಲಿ ಹಾಕಬೇಡಿ ಅಂತ ಹೇಳುವುದಕ್ಕೆ ಕಾರಣ ಏನು ಅಂತಂದ್ರೆ, ರಂಗಸ್ಥಳವೆಂದು ಕಲಾವಿದರೆಂದರೆ ಪುಟ್ಟ ರಂಗಸ್ಥಳವನ್ನು ನಿತ್ಯವೂ ಸ್ವರ್ಗವಾಗಿಸುವ ದೇವತೆಗಳು ಅಂತ ಗೌರವಿಸ್ತೇವೆ. ಹಾಗಾಗಿ ನಿತ್ಯವೂ ಇದು ಸ್ವರ್ಗ ಆಗ್ತದೆ, ಆದ್ದರಿಂದ ದೇವರ ಜಾಗದಲ್ಲಿ ಚಪ್ಪಲಿ ಹಾಕಬಾರದು ಅಂತಷ್ಟೇ. ಹಾಗಾಗಿ ಅನ್ಯಥಾ ಭಾವಿಸಬೇಡಿ. ಇದೀಗ ಅದೃಷ್ಟಶಾಲಿಗಳ ಆಯ್ಕೆ ನಡೆಯುತ್ತದೆ. ಒಂದನ್ನು ಅಧ್ಯಕ್ಷರು, ಇನ್ನೊಂದನ್ನು ಪಟ್ಲ ಸತೀಶ್ ಶೆಟ್ಟಿಯವರು ಆಯ್ಕೆ ಮಾಡಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತೇನೆ. ಶ್ರೀ ಮಂಜುನಾಥ್ ಅವರು 7911705630 ಇಲ್ಲಿ ಇದ್ರೆ ದಯವಿಟ್ಟು ವೇದಿಕೆಯ ಮೇಲೆ ಬಂದು ಬಹುಮಾನವನ್ನು ಪಡ್ಕೊಂಡು ಹೋಗಬಹುದು. ಮಂಜುನಾಥ ಎಸ್.
ಇಲ್ಲಿ ಉಪಸ್ಥಿತರಿರುವವರಿಗೆ ಮಾತ್ರ ಬಹುಮಾನ ಸಿಗ್ತದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ವಿಶ್ವನಾಥ ಶೆಟ್ಟಿ, ದಯವಿಟ್ಟು ವಿಶ್ವನಾಥ್ ಶೆಟ್ಟಿ ಅವರು 9901797561 ಫೋನ್ ನಂಬರ್, ದಯವಿಟ್ಟು ಇಲ್ಲಿದ್ದರೆ ವೇದಿಕೆ ಬರುವಂತೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬನ್ನಿ, ಇವತ್ತು ಈ ಯಕ್ಷಗಾನದ ರಂಗಸ್ಥಳ ನಿಮಗೊಂದು ಬಂಗಾರದ ಅಂಗಡಿಯ ಉಡುಗೊರೆಯನ್ನು ಕೊಡ್ತಾ ಉಂಟು. ತಮಗೆ ಶುಭವಾಗಲಿ ಅಂತ ಹಾರೈಸ್ತೇವೆ. ನಮಗೆ ಸಿಗಲಿಲ್ಲ ಅಂತ ಬೇಜಾರು ಬೇಡ, ಚಪ್ಪಾಳೆ ಒಂದು ಚಂದದಲ್ಲಿ ಕೊಡುವ, ಭವಿಷ್ಯತ್ತಿನಲ್ಲಿ ನಮಗೆ ಮತ್ತೆ ಸಿಕ್ಕಬಹುದು. ಬನ್ನಿ, ಈ ಬಹುಮಾನ ತಮಗೆ. ಇನ್ನೊಂದು ಶ್ರೀಶ ಶೆಟ್ಟಿ 9606344473. ದಯವಿಟ್ಟು ಇಲ್ಲಿ ಇದ್ರೆ ಆದಷ್ಟು ಬೇಗ ವೇದಿಕೆಯ ಮೇಲೆ ಬನ್ನಿ. ಬರ್ತಾ ಇದ್ದಾರೆ. ಬಹಳ ಸಂತೋಷ ಆಯ್ತು. ಏನು ಅಂದ್ರೆ, ದೇವಿಯನ್ನು ಪುಟ್ಟ ಹೆಣ್ಣು ಮಗುವಿನ ರೂಪದಲ್ಲಿ ಪೂಜೆ ಮಾಡಬೇಕಂತೆ. ಬಹುಮಾನ ತಗೊಳ್ಳಿಕ್ಕೆ ಒಂದು ಪುಟ್ಟ ಮಗು ಕೂಡ ವೇದಿಕೆಯ ಮೇಲೆ ಬರ್ತಾ ಇರುವುದು ದೇವಿಯೇ ಬಂದು ಅನ್ನುವ ಸಂತೋಷ ನಮಗೆ ಕೊಡುತ್ತದೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಪ್ರಾರ್ಥಿಸೋಣ. ಈ ಮಕ್ಕಳನ್ನು ನೋಡಿದಾಗ ನೆನಪಾಗುತ್ತೆ, ನಮ್ಮ ಸುಧಾಕರ್ ಶೆಟ್ಟರನ್ನು ಪರಿಚಯ ಇಲ್ಲದವರು ಸುಧಾಕರ್ ಶೆಟ್ಟರು ಅಂತಾರೆ, ಸ್ವಲ್ಪ ಆಪ್ತರು ಸುಗ್ಗಿಯವರು ಅಂತಾರೆ. ಮೊನ್ನೆ ಯಾರೋ ಮಗು ಕೇಳ್ತಿದ್ದು ಸುಗ್ಗಿ ಮಾಮ ಎಲ್ಲಿ ಹೋಗಿದ್ದಾರೆ ಅಂತ, ಸುಗ್ಗಿ ಮಾಮ ಎಲ್ಲಿ ಕೂತಿದ್ದಾರೆ. ಈ ಇಂತಹ ಮಕ್ಕಳೆಲ್ಲ ಬಂದು ಈ ಕಾರ್ಯಕ್ರಮ ಚಂದ ಕಾಣಿಸಿಕೊಡ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷ ಕೊಟ್ಟಿದೆ. ಎಲ್ರಿಗೂ ಒಳ್ಳೇದಾಗಲಿ. ಬಂಧುಗಳೇ, ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತಿದೆ. ನಾನು ಒಂದು ಮಾತು ಹೇಳಿ ಯಕ್ಷಗಾನ ಮತ್ತೆ ನೋಡುವುದಕ್ಕೆ ಸಿದ್ಧರಾಗೋಣ.
ಎಲ್ಲರಿಗೂ ಇನ್ನೊಮ್ಮೆ ವಂದಿಸ್ತಾ, ಇವತ್ತು ಇಷ್ಟು ಒಳ್ಳೆ ನಿರೂಪಣೆ ಮಾಡಿಕೊಟ್ಟು ಇಷ್ಟು ಶುದ್ಧ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ನಮ್ಮನ್ನು ಪ್ರೋತ್ಸಾಹಿಸಿದ NR Damodar Sharma ಇವರಿಗೆ ಒಂದು ಸಣ್ಣ ಸ್ಮರಣಿಕೆಯನ್ನು ನೀಡುವುದು.
ಮತ್ತೆ ಮತ್ತೊಮ್ಮೆ ನೆನೆಸಿಬಿಡುತ್ತೇನೆ, ಯಕ್ಷಗಾನ ಮುಗಿದ ಮೇಲೆ ದೇವರ ಪ್ರಸಾದ ರೂಪವಾಗಿ ಭೋಜನದ ವ್ಯವಸ್ಥೆ ಇದೆ, ಪಡ್ಕೊಂಡು ತೆರಳಬೇಕು. ನನ್ನ ಕೊನೆಯ ಮಾತಿಷ್ಟೇ. ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಹೆಸರು ನೀವು ಕೇಳಿದ್ದೀರಿ. ಅಲ್ಲಿ ಕೃಷ್ಣಮೂರ್ತಿ ಮಂಜೂರು ಅಂತಿದ್ದಾರೆ, ಅವರೊಂದು ಮಾತು ಹೇಳ್ತಾರೆ. ಅವರು ಯಕ್ಷಗಾನ ಕಲಾವಿದರ ಬಗ್ಗೆ ಹೇಳ್ತಾರೆ, ಕಲಾವಿದನೊಬ್ಬ ರಂಗಸ್ಥಳದಲ್ಲಿ ಕುಣಿಯುವಾಗ ಹಾರುವ ಧೂಳು ನನಗೆ ಪರಮಪ್ರಸಾದ, ಅವರ ಮೈಯಿಂದ ಸಿಡಿಯುವ ಬೆವರ ಹನಿಗಳೇ ನನ್ನ ಪಾಲಿಗೆ ಗಂಗೆ ತುಂಗೆ ಕಾವೇರಿ ಅಂತಾರೆ. ಬಂಧುಗಳೇ, ಎಲ್ಲ ಕಲಾವಿದರು ತುಂಬ ಶ್ರಮ ವಹಿಸಿ ಈ ಕಥಾಭಾಗವನ್ನು ಚಂದಗಾಣಿಸಿಕೊಡ್ತಾರೆ. ಅವರಿಂದ ನಮಗೆ ಸಂತೋಷ ಸಿಕ್ಕಿದೆ. ಅವರಿಗೆ, ಅವರ ಕುಟುಂಬದ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯ ಸಕಲ ಸೌಭಾಗ್ಯಗಳು ಪ್ರಾಪ್ತಿಯಾಗಲಿ, ಅವರ ಜೀವನ ಸುಖಮಯವಾಗಲಿ ಅಂತ ಹಾರೈಸೋಣ. ಅದ್ದೂರಿಯ ಚಪ್ಪಾಳೆಯೊಂದಿಗೆ ಸಭಾ ಕಾರ್ಯಕ್ರಮಕ್ಕೆ ಮಂಗಲ ಹೇಳೋಣ, ದೇವಿಯನ್ನು ಸ್ವಾಗತಿಸೋಣ. ಬರ್ತಾಳೆ ದೇವಿ.